ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Dhanasu Rashi ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮ. ಧನಸ್ಸು ರಾಶಿಯವರಿಗೆ ಫೆಬ್ರವರಿ ತಿಂಗಳು ರಾಜವೈಭವ ಆರಂಭ. ಅಂದ್ರೆ ಇಷ್ಟು ತಿಂಗಳು ಇಲ್ಲದ ಸೌಭಾಗ್ಯ ಈ ಬಾರಿ ನಿಮ್ಮ ಕೈ ಸೇರುತ್ತೆ. ಹೇಗೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಧನಸ್ಸು ರಾಶಿ ನೀವು ಮೂಲಾ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ನೀವೆಲ್ಲ ಧನಸ್ಸು ರಾಶಿಯವರು ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಧನುರ್ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಧನಸ್ಸು ರಾಶಿಯಿಂದ ನೋಡಿ, ಒಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಕೂಡ ಧನುರ್ ರಾಶಿಯಿಂದ ಧನುರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಕೂಡ ಧನುರ್ ರಾಶಿಯನ್ನ ಬಿಟ್ಟು ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅಂದ್ರೆ ಹೀಗೆ ಸೂರ್ಯ ಮತ್ತೆ ಬುಧ ಈ ತರ ಎಲ್ಲ ರಾಶಿ ಪರಿವರ್ತನೆ ಆಗೋದ್ರಿಂದ ಧನಸ್ಸು ರಾಶಿ ಜಾತಕರಿಗೆ ಇಷ್ಟು ತಿಂಗಳು ನೀವು ನೋಡಿದೀರಾ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಯ್ತು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನೂ ಮುಗೀತು. ಈ ತಿಂಗಳು ಇಷ್ಟು ತಿಂಗಳು ಸಿಗದ ಸೌಭಾಗ್ಯ ಈ ಬಾರಿ ನಿಮ್ಮ ಕೈ ಸೇರುತ್ತೆ. ಯಾಕೆ ಅಂದ್ರೆ ಶುಕ್ರ ನೋಡಿ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ದ್ವಿತೀಯ ಭಾವಕ್ಕೆ ಸಂಚಾರ ಆಗ್ತಾನೆ. ಶುಕ್ರ ಎರಡನೇ ಮನೆಗೆ ಸಂಚಾರ ಆಗಿದ ತಕ್ಷಣ ಎರಡನೇ ಮನೆ ಅಂದಾಗ ಧನ, ಧನಂ ಮೂಲಂ ಇದಂ ಜಗತ್. ನಿಮಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ, ಯಾಕೆಂದ್ರೆ ಶುಕ್ರ ಲಾಭಾಧಿಪತಿ, ನಿಮಗೆ ಲಾಭಾಧಿಪತಿ, ಧನಲಾಭ ಯೋಗ. ಯಾವ್ದಿಂದ ಲಾಭ ಮಾಡುತ್ತೆ? ನೀವು ಬರುವಂತ ಬಿಸ್ನೆಸ್ ಇಂದ ನಿಮ್ಗೆ ಲಾಭ, ನೀವು ಮಾತಾಡೋದ್ರಿಂದ ಲಾಭ, ವಾಕ್ಸಿದ್ಧಿ, ಭಾಷಣಗಾರರು, ಟಿವಿಲಿ ಆಂಕರ್ಸು, ಮತ್ತೆ ಇನ್ನೊಬ್ಬರಿಗೆ ಸಲಹೆಗಳನ್ನ ಕೊಡುವಂಥವ್ರು, ಇವರೆಲ್ಲರಿಗೂ ಧನ ಲಾಭ ಆಗುತ್ತೆ. ಇನ್ಕಮ್ ಅನ್ನೋದು ನಿಮ್ದು ಜಾಸ್ತಿ ಆಗುತ್ತೆ. ಆರೋಗ್ಯ, ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಹೊಸ ಹೊಸ ಉಡುಪುಗಳನ್ನ ಧರಿಸ್ತೀರಿ. ಶುಕ್ರ ಅಂದ್ರೆ ನವಗ್ರಹಗಳಲ್ಲೇ ಗುರುವಿನ ನಂತರ ಅತ್ಯಂತ ಶುಭ ಗ್ರಹ, ಪ್ರಾಪಂಚಿಕ ಸುಖ ಭೋಗಗಳನ್ನ ಕೊಡುವಂತಹ ಗ್ರಹ ಶುಕ್ರ. ನಿಮಗೆ ದ್ವಿತೀಯ ಭಾವಕ್ಕೆ ಹೋಗಿದ ತಕ್ಷಣ ನಿಮ್ಮ ಫ್ಯಾಮಿಲಿ, ಎರಡನೇ ಮನೆ ಅಂದಾಗ ಫ್ಯಾಮಿಲಿ ಬಹಳ ಸಂತುಷ್ಟವಾಗಿರುತ್ತೆ. ಒಬ್ಬ ರಾಜ ಅಥವಾ ಒಬ್ಬ ರಾಣಿ ಎಂತೆ ನೀವು ಜೀವನವನ್ನ ಫೆಬ್ರವರಿ ತಿಂಗಳು ನಿಮಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ ಖಂಡಿತವಾಗ್ಲೂ ನಡೆಸೇ ನಡೆಸ್ತೀರಾ. ಶುಕ್ರ ಇವೆಲ್ಲ ಯೋಗಗಳನ್ನ ನಿಮಗೆ ಕೊಟ್ಟೇ ಕೊಡ್ತಾನೆ. ಆಮೇಲೆ ನಿಮಗೆ ಮ್ಯೂಸಿಕ್ ಅಲ್ಲಿ ಇಂಟ್ರೆಸ್ಟ್ ಇರೋ ಇಂಟ್ರೆಸ್ಟ್ ಜಾಸ್ತಿ ಆಗೋದು, ಆಮೇಲೆ ಮಾತಾಡುವ ಕಲೆ, ಎಬಿಲಿಟಿ, ಸ್ಪೀಕಿಂಗ್ ಎಬಿಲಿಟಿ ಅಂತೀವಿ, ಅದು ಕೂಡ ಇನ್ಕ್ರೀಸ್ ಆಗುತ್ತೆ. ಇದು ವಿವಾಹ ಸಮಯ. ವಿವಾಹ ಸಮಯ ಅಂದಾಗ ನಾನು ಯಾವಾಗ್ಲೂ ಏನ್ ಹೇಳ್ತೀನಿ, ವಿವಾಹ ಆಗೋಕ್ಕಿಂತ ಮುಂಚೆ ಸಮಯ ಅಂತೂ ಬಂದ್ಬಿಡುತ್ತೆ, ಮದುವೆನೂ ಆಗೋಗ್ಬಿಡುತ್ತೆ. ಆದ್ರೆ ಮದುವೆಗಿಂತ ಮುಂಚೆ ನೀವೇನ್ ಮಾಡ್ಬೇಕು, ಇಬ್ಬರ ಜಾತಕವನ್ನ ಬರೀ ಸಾಲಾವಳಿ ನೋಡೋದಲ್ಲ, ಇಬ್ಬರ ಜಾತಕವನ್ನ ತೋರಿಸ್ಬೇಕು. ಇಬ್ಬರ ಜಾತಕದಲ್ಲಿ ಕಂಪ್ಯಾರಿಟಿಬಿಲಿಟಿ ಅಂದ್ರೆ ನಿಮ್ ಜೊತೆಗೆ ಹೇಗೆ ಹೊಂದ್ಕೊಂಡು ಹೋಗ್ತಾರೆ, ನಿಮಗ್ ಬರುವಂತ ವಧು ನಿಮ್ ಜೊತೆಗೆ ಅಥವಾ ನಿಮ್ಮ ತಾಯಿ ತಂದೆ ಜೊತೆಗೆ ಹೊಂದ್ಕೊಂತಾರ ಇಲ್ವಾ, ಅಥವಾ ನಿಮ್ಗೆ ಸಿಗುವಂತ ವರ ಶ್ರೀಮಂತನಾಗಿದ್ರು ಅವನಿಗೆ ಆಯುಷ್ಯು ಆರೋಗ್ಯ ಚೆನ್ನಾಗಿದೆಯಾ, ಅದು ಆಯುಷ್ಯ ಇಲ್ಲ ಅಂದ್ರೆ ಮತ್ತೆ ಮರು ವಿವಾಹ ಮಾಡ್ಬೇಕು ಮಾಡ್ಕೋಬೇಕಾಗತ್ತೆ. ಅವಾಗ ಮತ್ತೆ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಮಕ್ಕಳಾಗ್ತಾರ ಇಲ್ವಾ, ಅದಕ್ಕೆ ಇಬ್ಬರ ಜಾತಕವನ್ನ ನೀವು ತೋರಿಸಿದ್ರೆ ನಾನು ನಿಮ್ಗೆ ಕರೆಕ್ಟಾಗಿ ಮಾರ್ಗದರ್ಶನವನ್ನು ಕೊಡ್ತೀನಿ. ಎಲ್ಲೋ ಮ್ಯಾಟ್ರಿಮೋನಿನಲ್ಲೋ ಎಲ್ಲೋ ಒಂದ್ ಕಡೆ ಬುಕ್ ಮಾಡಿರ್ತೀರಾ, ಅವಾಗ ಒಂದು ಒಳ್ಳೆ ಆಫರ್ಸ್ ನೀವು ಬರ್ಬೋದು. ಅವಾಗ ಜಾತಕವನ್ನ ತೋರ್ಸೋದನ್ನ ಮರಿಬೇಡಿ. ಶುಭ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ನಿಮ್ಮ ಹತ್ರ ಒಡವೆಗಳು ಮತ್ತೆ ಜ್ಯುವೆಲ್ಸ್ ಅಂತೀವಿ, ಮತ್ತೆ ಜೆಮ್ಸ್ ಅಂತೀವಿ, ಜೆಮ್ ಸ್ಟೋನ್ಸ್, ಇವೆಲ್ಲ ನೀವು ಖರೀದಿ ಮಾಡುವಂಥದ್ದು. ಡೈಮಂಡು ಕೂಡ ಜೆಮ್ಸ್, ಅರ್ಥ ಆಯ್ತಾ? ಪೂರ್ತಿ ಸಂತೋಷ ಅನ್ನೋದು ನಿಮಗೆ ನಿಮ್ಮ ಪತ್ನಿ ನೀವು ವಿವಾಹ ಆಗಿದ್ರೆ ಅಥವಾ ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಯಿಂದ ನಿಮಗೆ ಸಂತೋಷ, ಆ ಸಾಂಸಾರಿಕ ಸಂತೋಷ ಅನ್ನೋದು ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತೆ. ನಿಮಗೆ ವಿವಾಹ ಅನ್ನುವಂತಹ ಜೀವನದಲ್ಲಿ ಸಂತುಷ್ಟ ಸಂತುಷ್ಟತೆ ಸಿಗುತ್ತೆ. ಇಲ್ಲ ಕೆಲವರಿಗೆ ತನ್ನ ಸಂಸಾರದಿಂದ ಪ ಅನ್ಯ ಸಂಸಾರದಲ್ಲಿ ಪ್ರವೇಶ ಮತ್ತೆ ಅಲ್ಲಿ ಸುಖ ಭೋಗವನ್ನ ಅನುಭವಿಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಬುಧ ನಿಮಗೆ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ. ಬುಧ ಏನ್ ಮಾಡ್ತಾನೆ? ಎರಡನೇ ಮನೇಲಿ ಸಂಚಾರ ಆಗ್ಬಿಡ್ತಾನೆ. ಬುಧ ಎರಡನೇ ಮನೆ ಸಂಚಾರ ಆದಾಗ ಸ್ವಲ್ಪ ಭಯ ಭಯ ಅನ್ನೋದು ಇರುತ್ತೆ. ಆದ್ರೆ ವಿದ್ಯಾಭ್ಯಾಸದಲ್ಲಂತೂ ಸಕ್ಸಸ್ ಆಗ್ತೀರಿ. ಯಾಕೆ ಪ್ರಾಣ ಭಯ ಇರುತ್ತೆ ಅಂದ್ರೆ ಮಾರಕಾಧಿಪತಿ ಬುಧ ಆಗಿರೋದ್ರಿಂದ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾ ಬುಧನ ಏನಾದ್ರೂ ಅಂತರ್ದಶ ಭುಕ್ತಿ ನಾಥನಾಗಿ ಬಂದಿದ್ರೆ ಮರಣ ಭಯ ಅನ್ನೋದು ಕೆಲವರಿಗೆ ಇರುತ್ತೆ. ಬಿಸ್ನೆಸ್ ಅಂತೂ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಿಮಗೆ ಒಳ್ಳೆ ನಿಜವಾದಂಥ ಸ್ನೇಹಿತರು ಸಿಗ್ತಾರೆ. ನಿಮಗೆ ಎಲ್ಲಾ ವಿಚಾರದಲ್ಲಿ ಗೆಲುವು ಅನ್ನೋದು ಈ ತಿಂಗಳು ಫೆಬ್ರವರಿ ತಿಂಗಳು ಧನಸ್ಸು ರಾಶಿಯವರಿಗೆ ಪ್ರಾಪ್ತಿ ಅನ್ನೋದು ಆಗತ್ತೆ. ಯಾರ್ಯಾರಿಗ ಒಳ್ಳೇದಾಗುತ್ತೆ, ಯಾರಿಂದ ಒಳ್ಳೇದಾಗುತ್ತೆ ಅಂದ್ರೆ ನಿಮ್ಮ ಸೋದರ ಮಾವನಿಂದ, ನಿಮ್ಮ ಮದುವೆ ಆಗಿ ನಿಮ್ಗೆ ಮಾವ ಇದ್ರೆ ಸೊ ಮಾವನಿಂದ, ಅಥವಾ ಅಕೌಂಟೆಂಟ್, ಪಬ್ಲಿಷಿಂಗ್, ಪುಸ್ತಕ ಪಬ್ಲಿಷ್ ಮಾಡೋರು ಮಾಡ್ಬೋದು, ಅಕೌಂಟೆಂಟ್ಗಳಿಗೂ ಒಳ್ಳೆ ಉತ್ತಮವಾದ ಕಾಲ, ಆಡಿಟರ್ಗಳಿಗೂ ಕೂಡ ಉತ್ತಮವಾದ ಕಾಲ, ಸ್ಕಿನ್ ಡಾಕ್ಟರ್ಗಳಿಗೂ ಕೂಡ ಒಳ್ಳೆ ಕಾಲ. ಮತ್ತೆ ಯಾರು ಕಾಮಿಡಿಯನ್ನ ಮಾಡಿ ಆಕ್ಟಿಂಗ್ ಮಾಡುವಂಥವ್ರು ಎಲ್ಲಾದ್ರೂ ಇರ್ಬೋದು, ಟಿವಿ ಶೋಗಳಲ್ಲಿರ್ಬೋದು, ಮೊಬೈಲ್ಗಳಲ್ಲಿ, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಇಲ್ಲೆಲ್ಲ ಕಾಮಿಡಿ ಮಾಡುವಂತಹ ಆಕ್ಟರ್ಗಳಿಗೂ ಕೂಡ ಬಹಳ ಉತ್ತಮವಾದ ಸಮಯ ಆಗಿದೆ. ಫ್ಯಾನ್ಸಿ ಸ್ಟೋರ್ಸ್ ನಡೆಸೋರಿಗೆ ಅತಿಯಾದ ಧನಲಾಭ ಆಗುತ್ತೆ. ಫೈನಾನ್ಸ್ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು, ಫೈನಾನ್ಷಿಯಲಿ ನೀವು ಬ್ಯಾಂಕಿಂಗಲ್ಲಿ ಕೆಲಸ ಮಾಡುವಂಥವ್ರು, ಅಥವಾ ಎಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಈ ತಿಂಗಳು ಅಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಹಣ ಹೂಡಿಕೆ ಮಾಡಿದ್ರೆ ಧನಲಾಭ ಆಗುತ್ತೆ. ಅಥವಾ ಜ್ಯುವೆಲರಿ ಶಾಪ್ಗಳದ್ದು ಕೂಡ ಸ್ಟಾಕ್ಸ್ ಸಿಗುತ್ತೆ, ಅಂತ ಕಡೆನೂ ಕೂಡ ನೀವು ಇನ್ವೆಸ್ಟ್ ಮಾಡೋದ್ರಿಂದ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಮದ್ಯ ವ್ಯಾಪಾರದಿಂದ ಮತ್ತೆ ದ್ರವ್ಯ ವ್ಯಾಪಾರದಿಂದ ಧನಲಾಭ. ದ್ರವ್ಯ ಅಂದ್ರೆ ಆಯಿಲು, ಪೆಟ್ರೋಲ್, ಡೀಸೆಲ್, ಆ ಮದ್ಯ ವ್ಯಾಪಾರ ಇದರಲ್ಲೆಲ್ಲ ಧನಲಾಭ ಆಗುತ್ತೆ. ಥಿಯೇಟರ್ಗಳಲ್ಲಿ ಲವ್ ಸಂಬಂಧಪಟ್ಟಂತಹ, ಪ್ರೀತಿಗೆ ಸಂಬಂಧಪಟ್ಟಂಥದ್ದು ಸ್ಟೋರಿ ನೀವೇನಾದ್ರೂ ನಿಮ್ಮ ಥಿಯೇಟರ್ಗಳಲ್ಲಿ ಹಾಕಿದಾಗ ಅತಿ ಹೆಚ್ಚು ಧನಲಾಭವನ್ನ ನಿಮ್ಮ ಥಿಯೇಟರ್ಗಳಲ್ಲಿ ತಂದು ಕೊಡುತ್ತೆ ಅನ್ನುವಂತಹ ವಿಚಾರವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರ್ಯಾರು ಫ್ಯಾಮಿಲಿ ಡಾಕ್ಟರ್ಗಳಿದ್ದೀರಿ ಅವ್ರಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ನಿಮ್ಮ ಮನೆಯಲ್ಲಿ ಕಂಫರ್ಟ್ ಆಗಿರುತ್ತೆ. ಅರ್ಲಿ ಎಜುಕೇಶನ್, ಮಕ್ಕಳು ಪ್ರೈಮರಿ ಸ್ಕೂಲ್ ಓದ್ತಾ ಇರ್ತೀರಾ ಅಥವಾ ಹೈಸ್ಕೂಲ್ ಓದ್ತಾ ಇರ್ತೀರಾ, ತುಂಬಾ ಚೆನ್ನಾಗಿ ನಿಮ್ಮ ಬರವಣಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಮಾತಾಡುವ ಕಲೆ, ಮಕ್ಕಳು ಬೇಗ ಬೇಗ ಮಾತಾಡೋದನ್ನ ಕಲಿತಾರೆ. ಚಿಕ್ಕ ಚಿಕ್ಕ ಜರ್ನಿಗಳನ್ನ ಮಾಡ್ತೀರಿ, ಶಾರ್ಟ್ ಜರ್ನೀಸ್ ಮಾಡ್ತೀರಾ. ಮತ್ತೆ ಮನಸ್ ಮ- ಸಂಪತ್ತು ಭರಿತವಾಗಿರ್ತೀರಾ. ಇ ಎನ್ ಟಿ ಡಾಕ್ಟರ್ಗಳಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ನಿಮ್ಮ ಮುಖದಲ್ಲಿ ಒಂದು ಪ್ರಕಾಶತೆ ಅನ್ನೋದು ಬರುತ್ತೆ. ಮತ್ತೆ ಕಣ್ಣಿನ ಡಾಕ್ಟರ್ಗಳಿಗೂ ಕೂಡ ಸಮಯ ಬಹಳ ಉತ್ತಮವಾಗಿ ಉತ್ತಮವಾಗಿದೆ ಅನ್ನುವಂತಹ ವಿಚಾರವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆಮೇಲೆ ಈಗ ರವಿ ಆ ಎಷ್ಟನೇ ತಾರೀಕು, ಹದಿಮೂರನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿ ಕುಂಭರಾಶಿಗೆ, ಮಕರ ರಾಶಿಯಿಂದ ಕುಂಭರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಸೂರ್ಯನು ಕೂಡ ದಿಗ್ಬಲನಾಗ್ಬಿಡ್ತಾನೆ. ಅಂದ್ರೆ ಮೂರನೇ ಮನೆಯಲ್ಲಿ ಸೂರ್ಯ ಅದು ಉಪಚಯ ಸ್ಥಾನ ಆಗಿರೋದ್ರಿಂದ ಸೂರ್ಯ ಒಳ್ಳೆ ಫಲವನ್ನ ಕೊಡ್ತಾನೆ. ಏನ್ ಕೊಡ್ತಾನೆ ಅಂದ್ರೆ ನೀವು ಶತ್ರುಗಳ ಮೇಲೆ ಗೆಲುವನ್ನ ಸಾಧಿಸ್ತೀರಿ. ಮಕ್ಕಳಿಲ್ದೇ ಇರೋರಿಗೆ ಮಕ್ಕಳಾಗುವಂತಹ ಸಮಯ ಆರಂಭ ಆಯಿತು. ಅಂದ್ರೆ ನೀವು ಪ್ರೆಗ್ನೆಂಟ್ ಇರಲ್ಲ, ಪ್ರೆಗ್ನೆಂಟ್ ಆಗೋಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತೀರಿ. ಅವಾಗ ಗರ್ಭಿಣಿಯರಿಗೆ ಅನುಕೂಲ, ಗರ್ಭಿಣಿ ಆಗ್ತೀರಿ. ನಿಮಗೆ ತುಂಬಾ ದಿವಸದಿಂದ ಕಾಯಿಲೆ ಸತಾಯಿಸ್ತಾ ಇದ್ದು ಕ್ಯೂರ್ ಆಗ್ತಾ ಇಲ್ಲ ಅಂದ್ರೆ ಅದು ಕಾಯಿಲೆ ವಾಸಿಯಾಗುತ್ತೆ. ನಿಮಗೆ ಗೌರವ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ನೀವು ಎಲ್ಲಾ ಆರ್ಗ್ಯುಮೆಂಟ್ಸ್ ಏನೇ ಇರಲಿ, ಕೋರ್ಟ್ ಕೇಸ್ಗಳು ಏನೇ ಇರಲಿ, ಅದೆಲ್ಲದ್ರ ಮೇಲೆ ನಿಮಗೆ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ.
ನೀವು ಕೆಲವರು ವಕೀಲರಾಗಿದ್ರೆ ಜಡ್ಜ್ಗಳಾಗುವಂತಹ ಯೋಗ ಅನ್ನೋದು ಆರಂಭ ಆಗುತ್ತೆ. ಅಡ್ವೊಕೇಟ್ಗಳಿಗೆ ಪ್ರ ಒಳ್ಳೆ ಸ್ಥಾನಮಾನ ಮತ್ತೆ ಧನಲಾಭ ಆಗುತ್ತೆ. ನಿಮ್ಮ ಕೆರಿಯರ್ ಡಿಸಿಷನ್ಸ್ ತುಂಬಾ ಚೆನ್ನಾಗಿ ತಗೊಳ್ಳುವಂತ ಸಾಧ್ಯತೆಗಳು. ಈಗ ರಾಜಕಾರಣದಲ್ಲಿ ನೀವೇನಾದ್ರೂ ಧನುರ್ರಾಶಿಯವರಿದ್ರೆ, ಈಗ ಎಂ ಪಿ ಎಲೆಕ್ಷನ್ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿದೆ. ನೀವು ಕಂಟೆಸ್ಟೆಂಟ್ ಎಂ ಪಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬೇಕು ಅಂದಾಗ ನಿಮ್ಮ ಪಕ್ಷದ ಅಧ್ಯಕ್ಷರು, ವರಿಷ್ಠರು ಯಾರಂತೀರ ಅವ್ರನ್ನ ಭೇಟಿ ಮಾಡೋದ್ರಿಂದ ಈ ತಿಂಗಳು ಫೆಬ್ರವರಿಯಲ್ಲಿ ನಿಮಗೆ ಸಫಲತೆ ಕೂಡ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳು ಎದ್ದು ಕಾಣ್ತಾ ಇದೆ ಧನಸ್ಸು ರಾಶಿ ಜಾತಕರಿಗೆ. ಮತ್ತೆ ಯಾರ್ಯಾರು ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀರಿ ಅವ್ರಿಗೂ ಕೂಡ ಬಹಳ ಉತ್ತಮವಾದಂತಹ ಸಮಯ ಆಗಿದೆ. ಆರೋಗ್ಯ ಉತ್ತಮ ಆಗುತ್ತೆ. ನೀವೇನಾದ್ರೂ ಆಗ್ಲೇ ಪೊಲಿಟಿಷಿಯನ್ಸ್ ಆಗಿ ಎಂ ಎಲ್ ಎ ಆಗ್ಬಿಟ್ಟಿರ್ತೀರಾ, ಮಿನಿಸ್ಟರ್ ಆಗ್ಬೋದು, ಎಂ ಪಿ ಆಗಿ ಎಲೆಕ್ಷನ್ ಗೆದ್ದು ಒಳ್ಳೆ ಮಿನಿಸ್ಟರ್ ಆಗುವಂತ ಯೋಗ ಸ್ಟಾರ್ಟ್ ಆಗುತ್ತೆ. ಒಳ್ಳೆ ಹೆಸರುವಾಸಿ ಆಗ್ತೀರಿ. ನಿಮ್ಮ ಜನಪ್ರಿಯತೆ ಅನ್ನೋದು ನಾಲ್ಕು ದಿಕ್ಕುಗಳಲ್ಲಿ ಹರಡುತ್ತೆ. ಮತ್ತೆ ನಿಮಗೆ ಪವರ್ ಅಂಡ್ ಪೊಸಿಷನ್ ಅನ್ನೋದು ಪ್ರಾಪ್ತಿ ಮಾಡ್ತಾನೆ. ನಿಮ್ಮ ಜಾತಕದಲ್ಲಿ ಸೂರ್ಯ ಮಹಾದಶೆ ನಡೀತಾ ಇದ್ರೆ, ಗುರುಬಲ ಬೇರೆ ಇದೆ, ಗುರು ಪಂಚಮದಲ್ಲಿ ಸಂಚಾರ, ನಿಮಗೆ ಸೂರ್ಯ ಮಹಾದಶೆ, ಗುರು ಭುಕ್ತಿ ಅಥವಾ ಗುರು ಮಹಾದಶೆ, ಸೂರ್ಯ ಭುಕ್ತಿ ಈ ತರ ಜಾತಕದಲ್ಲಿ ನಡೀತಾ ಇದ್ರೆ ಖಂಡಿತವಾಗ್ಲೂ ಕೂಡ ನೀವು ಮಿನಿಸ್ಟರ್ ಆಗೋಕೆ ಯಾರು ಕೂಡ ನಿಮ್ಮನ್ನ ದೂರ ಮಾಡಕ್ಕಾಗಲ್ಲ. ನೀವು ಖಂಡಿತವಾಗ್ಲೂ ಮಿನಿಸ್ಟರ್ ಕೂಡ ಆಗ್ಬಿಡ್ತೀರಿ. ಸೂರ್ಯ ಮತ್ತು ಶನಿ ಮೂರನೇ ಮನೇಲಿರೋದ್ರಿಂದ, ಮೂರನೇ ಮನೆ ಅಂದಾಗ ಪರಾಕ್ರಮ ಭಾವ, ಅದರಲ್ಲಿ ಧೈರ್ಯ ಭಾವ. ನಿಮ್ಮ ಚಿಕ್ಕ ಸಹೋದರ ಸಹೋದರಿಯಿಂದ ನಿಮ್ಗೆ ಅನುಕೂಲ ಆಗ್ಬೇಕು, ಅದು ನಿಧಾನ ಆಗುವ ಸಾಧ್ಯತೆಗಳು ಇರುತ್ತೆ. ಯಾರ್ಯಾರು ಫಿಸಿಕಲ್ ಜಿಮ್ ನಡೆಸ್ತಾ ಇದ್ದೀರಿ, ಮೆಂಟಲಿ ಪವರ್ಫುಲ್ ಮಾಡೋಕ್ಕೋಸ್ಕರ ಮೆಡಿಟೇಷನ್ ಸೆಂಟರ್ಗಳು ನಡೆಸ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ಅನುಕೂಲಗಳು ಆಗುತ್ತೆ. ಸ್ಪೋರ್ಟ್ಸ್ ಅಲ್ಲಿ ಯಾರು ಇದ್ದೀರಿ, ಅದರಲ್ಲೂ ಸ್ಪೋರ್ಟ್ಸ್ ಅಲ್ಲೂ ಕೂಡ ಗೆಲುವು ನಿಧಾನ ಆದರೂ ಕೂಡ ಗೆಲುವು ಅನ್ನೋದು ನಿಮಗೆ ಖಂಡಿತವಾಗ್ಲೂ ಧನುರ್ರಾಶಿಯವರಿಗೆ ಪ್ರಾಪ್ತಿಯಾಗತ್ತೆ. ನಾಲ್ಕನೇ ಮನೇಲಿ ರಾಹು ಇರೋದ್ರಿಂದ ಮಾಡಿ ಮೇಲೆ ಮನೆ ಶಿಫ್ಟ್ ಮಾಡ್ಬೋದು, ಇಲ್ಲ ಮನೆಯನ್ನ ಬದಲಾವಣೆ ಮಾಡ್ಕೋಬಹುದು. ಆ ತಾಯಿಯ ಮನಸ್ಥಿತಿಯನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ದೊಡ್ಡ ವಾಹನಗಳ ಖರೀದಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತಿನ್ನ ಪಂಚಮದಲ್ಲಂತೂ ಗುರು ಇದೆ, ಮಕ್ಕಳಿಂದ ನಿಮಗೆ ಅನುಕೂಲ ಆಗುತ್ತೆ, ಮಕ್ಕಳಿಂದ ನೀವು ಹೆಸರುವಾಸಿಗಳು ಕೂಡ ಆಗ್ತೀರಿ. ಇನ್ನು ಆರನೇ ಮನೆಯ ಅಧಿಪತಿಯಾದಂತಹ ಶುಕ್ರ ದ್ವಿತೀಯ ಭಾವದಲ್ಲಿರೋದ್ರಿಂದ ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಾ ಇದ್ದೀರಿ, ಜನಗಳಿಗೀಗ ಬ್ಯೂಟಿ ಮಾ ಬ್ಯೂಟಿ ಪ್ರಾಡಕ್ಟ್ ಮಾಡುವಂಥದ್ದು, ಸಲೂನ್ ನಡೆಸುವಂಥದ್ದು, ಸ್ಪಾ ನಡೆಸುವಂಥದ್ದು, ಈ ಥರ ಎಲ್ಲ ಮಾಡುವಂಥವ್ರಿಗೆ ಕೂಡ ಬೇರೆಯವ್ರಿಗೆ ಸೇವೆ ಮಾಡುವಂತಹ ವೃತ್ತಿ. ಯಾಕಂದ್ರೆ ಇನ್ನೊಬ್ಬರ ನಗಿಸೋದು ಕೂಡ ಕಾಮಿಡಿ, ಆ ಥರ ಇನ್ನೊಬ್ಬರಿಗೆ ಸಂತೋಷ ಪಡಿಸೋಕ್ಕೋಸ್ಕರ ಆಕ್ಟಿಂಗ್ ಮಾಡುವಂಥದ್ದು, ಇಂತಹ ಸರ್ವಿಸ್ ಓರಿಯೆಂಟೆಡ್ ಕೆಲಸ ಮಾಡೋರಿಗೆ ಕೂಡ ಅತಿ ಹೆಚ್ಚು ಧನಲಾಭ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಆದ್ರೆ ಮಾರಕ ದಶೆ ಇದ್ದಾಗ ಮಾತ್ರ ಮರಣ ಭಯ ಅನ್ನೋದು ಇರುತ್ತೆ. ಸಪ್ತಮಾಧಿಪತಿ ಆಗಿರೋದ್ರಿಂದ, ಇನ್ನು ದಶಮಾಧಿಪತಿನೂ ಕೂಡ ಬುಧ ಆಗಿರೋದ್ರಿಂದ, ಇನ್ನ ನಿಮಗೆ ಭಾಗ್ಯಾಧಿಪತಿ ಸೂರ್ಯ ಮೂರನೇ ಮನೆಯಲ್ಲಿದ್ದು ಭಾಗ್ಯಸ್ಥಾನವನ್ನು ನೋಡೋದ್ರಿಂದ ನಿಮ್ಮ ತಂದೆಯಿಂದ ನಿಮಗೆ ಭಾಗ್ಯ ಪ್ರಾಪ್ತಿಯಾಗುತ್ತೆ. ನೀವು ಇಷ್ಟಪಡುವಂತಹ ದೇವರ ತೀರ್ಥಕ್ಷೇತ್ರಗಳನ್ನ ಮಾಡುವಂಥದ್ದು, ಹೋಮ ಹವನಗಳನ್ನ ಮಾಡುವಂಥದ್ರಿಂದ ನಿಮಗೆ ಎಲ್ಲಾ ರೀತಿಯ ಪ್ರತಿಕೂಲಗಳು ಅನುಕೂಲಗಳಾಗುತ್ತೆ. ಇಂಥ ಸಮಯದಲ್ಲಿ ನೀವು ಜಾತಕಗಳನ್ನ ತೋರಿಸಿ ಪರಿಹಾರಗಳು ಮಾಡಿಕೊಂಡಾಗ ಇವೆಲ್ಲ ಪ್ರಾಪ್ತಿ, ಫಲ ಪ್ರಾಪ್ತಿ ಅನ್ನೋದು ನಿಮಗೆ ಆಗುವ ಸಾಧ್ಯತೆಗಳು ಇರುತ್ತೆ. ಇನ್ನು ಹನ್ನೊಂದನೇ ಮನೆಯ ಅಧಿಪತಿ ಶುಕ್ರ ಒಳ್ಳೆ ಫಲ ಕೊಡ್ತಾ ಇದ್ದಾನೆ. ಹನ್ನೆರಡನೇ ಮನೆ ಅಧಿಪತಿ ಮತ್ತು ಐದನೇ ಮನೆ ಅಧಿಪತಿಯಾದಂತಹ ಮಂಗಳ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಮಾತಾಡಬೇಕಾದ್ರೆ ಬಹಳ ಎಚ್ಚರವಾಗಿರ್ಬೇಕು. ಒಂದು ಸಲ ಮಾತಾಡಿದ್ಮೇಲೆ ಮತ್ತೆ ನಮ್ಮ ಮಾತನ್ನ ವಾಪಸ್ ತಗೊಳಕ್ಕಾಗಲ್ಲ. ಅದಕ್ಕೆ ಏನಂದ್ರೆ ಅದನ್ನೇ ಮಾತಾಡಬೇಡಿ. ಮಾತಾಡಬೇಕಾದ್ರೆ ಎರಡು ಮೂರು ಸಲ ಯೋಚನೆ ಮಾಡಿ ಮಾತಾಡಿ. ಏನಾದ್ರೂ ನೀವು ಸಿಟ್ಟಿನಲ್ಲಿ ಮಾತಾಡಿ ಇನ್ನೊಬ್ಬರಿಗೆ ಏನಾಗುತ್ತೆ, ನಮಗೆ ಸಡನ್ ಆಗಿ ಶೀಘ್ರ ಕೋಪ ಬಂದಾಗ ಕಲಹಗಳಾಗುವ ಸಾಧ್ಯತೆಗಳಿರುತ್ತೆ. ಆಮೇಲೆ ನಮ್ಮ ನೆಂಟಸ್ತಿಕೆ, ಬಂಧುಗಳ ಜೊತೆಗೆ ವಿರೋಧ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಆ ವಿಚಾರದಲ್ಲಿ ಮಾತ್ರ ಈ ತಿಂಗಳು ನೀವು ಅಟೆನ್ಷನ್ ಇಟ್ಕೋಬೇಕು ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಧನಸ್ಸು ರಾಶಿಯವರು ಯಾರು ಹೊಸಬರಿದ್ದೀರಿ, ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ಈ ಜ್ಯೋತಿಷ್ಯ ಬೆಳಕನ್ನ ಹರಡಿಸಿ ಶೇರ್ ಮಾಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ, ನಿಮ್ಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.